ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಜಿಲ್ಲಾ ಉಸ್ತುವಾರಿ ಬದಲಾವಣೆ ಶೀಘ್ರ. ರಾಜ್ಯದ ಕೆಲವು ಸಚಿವರ ಜಿಲ್ಲಾ ಉಸ್ತುವಾರಿ ಸ್ಥಾನಮಾನ ಬದಲಾವಣೆ ಮುಹೂರ್ತ ನಿಗದಿಯಾಗಿದೆ. ಕೆಲವರ ಆಕ್ಷೇಪದಂತೆ ಈ ಬದಲಾವಣೆ ನಡೆದರೆ ಮತ್ತೆ ಕೆಲವರ ಪಕ್ಷದ ಜಿಲ್ಲಾ ಮುಖಂಡರ ವಿರೋಧ ಮತ್ತು ಚುನಾವಣೆ ಜವಾಬ್ದಾರಿ ಸಮರ್ಥ ನಿರ್ವಹಣೆ ವೈಫಲ್ಯ ಮತ್ತಿತರ ಕಾರಣಕ್ಕೆ ಬದಲಾಯಿಸಲಾಗುತ್ತದೆ. ಪರಿಶಿಷ್ಟ ಜಿಲ್ಲಾ ಉಸ್ತುವಾರಿ ಪಟ್ಟಿ ಸದ್ಯದಲ್ಲೇ ಹೊರಬೀಳುವ ನಿರೀಕ್ಷೆ ಇದೆ. ಲೋಕಸಭಾ ಚುನಾವಣೆ ಫಲಿತಾಂಶದ ನಂತರ ಬೆಳಗಾವಿಯಲ್ಲಿ ಈ ಬದಲಾವಣೆ ಮಹತ್ವಗೊಂಡಿದೆ. ಅದೇ ರೀತಿ ಮೋದಿ ಮೂರು ಸಂಪುಟದಲ್ಲಿ ರಾಜ್ಯರಿಗೆ ಐವರ ಮಹತ್ವದ ಖಾತೆ. ಜಲಶಕ್ತಿ, ಕೈಗಾರಿಕೆ, ಉಕ್ಕು, ರೈಲ್ವೆ, ಆಹಾರ, ನಗರ ನಾಗರಿಕ ಸರಬರಾಜು, ಸಣ್ಣ ಮಧ್ಯಮ ಕೈಗಾರಿಕೆ ನಿರ್ಮಲಾ ಸೀತಾರಾಮನ್ ಮತ್ತೆ ಹಣಕಾಸು, ಅಮಿತ್ ಶಾಗೆ ಗೃಹ, ರಾಜನಾಥ್ ಸಿಂಗ್ಗೆ ರಕ್ಷಣೆ, ಅಶ್ವಿನಿ ವೈಷ್ಣವ್ಗೆ ಮಾಹಿತಿ ಮತ್ತು ಪ್ರಸಾರ, I T railway, Nitin ಗಡ್ಕರಿಗೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ, ಎಸ್ ಜೈ ಜೈಶಂಕರ್ ವಿದೇಶಾಂಗ ವ್ಯವಹಾರಗಳು, ಧರ್ಮೇಂದ್ರ ಪ್ರಧಾನ್ ಶಿಕ್ಷಣ, ಪಿಯೂಷ್ ಗೋಯಲ್ ವಾಣಿಜ್ಯ, ಹರದೀಪ್ ಸಿಂಗ್ ಪುರಿ ಪೆಟ್ರೋಲಿಯಂ ನೈಸರ್ಗಿಕ ಅನಿಲ. ಸರ್ಕಾರದ ಹೊಸ ಸರ್ಕಾರದ ಟೇಕ್ ಆಫ್ ಆದ ಬೆನ್ನಲ್ಲೇ ಪ್ರಧಾನಿ ಮೋದಿ ಅವರು ಲೋಕ ಕೆಲಸಕ್ಕೆ ಧುಮುಕಿದ್ದು, ನೂತನ ಸಚಿವರಿಗೆ ಮೊದಲ ಟಾಸ್ಕ್ ನೀಡಿದ್ದಾರೆ. ಸರ್ಕಾರ ಮುಂದಿನ ನೂರು ದಿನಗಳ ಕಾರ್ಯಯೋಜನೆಗೆ ಅಂತಿಮ ರೂಪುರೇಷೆ ನೀಡಿ ಮುಂದಿನ ವಾರ ಸಭೆಯಲ್ಲಿ ಪ್ರತ್ಯಕ್ಷತೆ ಮೂಲಕ ಪ್ರಸ್ತುತಪಡಿಸುವಂತೆ ಆಶಿಸ್ ಆಶಿಸಿದ್ದಾರೆ. ಕಳೆದ ಮಾರ್ಚ್ನಲ್ಲಿ ಮೋದಿ ಮುಂದಿನ ಸರ್ಕಾರದ ನೂರು ದಿನಗಳ ಕಾರ್ಯಯೋಜನೆ ರೂಪಿಸಲು ಸೂಚಿಸಿದ್ದು, ಹೊಸ ಯೋಜನೆಗಳು, ನಗೆಗುದ್ದಿಗೆ ಬಿದ್ದ ಯೋಜನೆಗಳ ಬಗ್ಗೆ ಮಾತ್ರವಲ್ಲದೆ ಮುಂದಿನ ಐದು ವರ್ಷ ಕಾಲ ಅವುಗಳ ವರ್ಷವಾರು ಪ್ರಗತಿ ಪರಿಶೀಲನೆಗೆ ರೂಪಿಸುವ ಪ್ಲಾನ್ ಬಗ್ಗೆ ಸಚಿವರು ಮಾಹಿತಿ ನೀಡಬೇಕು. ದೊಡ್ಡ ಆಲೋಚನೆಗಳು ಮತ್ತು ಮಹತ್ವಾಕಾಂಕ್ಷೆಗಳ ಚಿಂತನೆಗೆ ಸಭೆ ಬರುವಂತೆ ಮೋದಿ ಸೂಚಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಸರ್ಕಾರದ ಕಾರ್ಯನಿರ್ವಹಣೆಗೆ ಸುಗಮವಾಗಿ ಮುಂದುವರುವ ನಿಟ್ಟಿನಲ್ಲಿ ಬಹುತೇಕ ಪ್ರಮುಖ ಖಾತೆಗಳ ಈ ಹಳೆ ಸಚಿವರಿಗೆ ಮೋದಿ ಮುಂದುವರಿಸಿದ್ದಾರೆ. ಅದೇ ರೀತಿ ಇನ್ನು ಕಳೆದ ಬಾರಿ ಕೃಷಿ ಖಾತೆ ಸಹಾಯಕ ಸಚಿವರಾಗಿದ್ದ ಶೋಭಾ ಕರಂದ್ಲಾಜೆ ಅವರು ಈ ಬಾರಿ ಅತಿ ಸಣ್ಣ ಸಣ್ಣ ಹಾಗೂ ಮಧ್ಯಮ ಕೈಗಾರಿಕಾ ಸಹಾಯಕ ಸಚಿವರಾಗಿದ್ದಾರೆ. ಅಚ್ಚರಿಯ ರೀತಿಯಲ್ಲಿ ಈ ಬಾರಿ ಕೇಂದ್ರ ಸಚಿವ ಸ್ಥಾನ ಪಡೆದಿರುವ ತುಮಕೂರು ಸಂಸದ ವಿ ಸೋಮಣ್ಣ ಅವರಿಗೆ ಜಲಶಕ್ತಿ ಮತ್ತು ರೈಲ್ವೆ ಖಾತೆ ಸಹಾಯಕ ಸಚಿವ ಸ್ಥಾನಮಾನ ನೀಡಲಾಗಿದೆ. ಭಾನುವಾರ ಎಪ್ಪತ್ತೆರಡು ಸಚಿವರ ಪ್ರಮಾಣ ವಚನದಲ್ಲಿ ಮೋದಿ ಮೂರು ಪಾಯಿಂಟ್ ಮೂರು ಸಂಪುಟ ರಚನೆಗೊಂಡಿತ್ತು. ಮೂವತ್ಮೂರು ಕ್ಯಾಬಿನೆಟ್ ಮಂತ್ರಿಗಳು, ಐವರು ಸ್ವತಂತ್ರ ಉಪ ಉಸ್ತುವಾರಿ ಸಹಾಯಕ ಸಚಿವರಾಗಿದ್ದಾರೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿ.